ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 6ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಬಸ್ಸಿನಲ್ಲಿ ಕುಳಿತಿದ್ದ ಸಂಧ್ಯಾ ತನ್ನದೇ ಕನಸಿನ ಲೋಕದಲ್ಲಿ ಕಳೆದು ಹೋಗಿದ್ದಳು. ಈ ಬಾರಿ ರವಿಮಾಮನನ್ನು ಕಣ್ತುಂಬ ನೋಡಿ ಮನಬಿಚ್ಚಿ ಮಾತನಾಡಬೇಕು ಎಂದುಕೊಳ್ಳುತ್ತಿದ್ದಳು. ರವಿಮಾಮನಿಗೆ ನಾನು ಹಾಡೋದು ಅಂದರೆ ಎಷ್ಟೊಂದಿಷ್ಟ, ಎಷ್ಟು ಮುದ್ದಾಗಿ ಪುಟ್ಟಿ ಅಂತ ಕರೀತಾರೆ ನನ್ನ. ನಾನೀಗ ಪುಟ್ಟಿ ಅಲ್ಲ, ದೊಡ್ಡೋಳು ಅಂತ ಹೇಳಬೇಕು ಅವ್ರಿಗೆ. ನಾನಿನ್ನೂ ಲಂಗ ದಾವಣಿ ಹಾಕ್ಕೊಂಡು ಓಡಾಡ್ತಾ ಇದ್ದರೆ ಚಿಕ್ಕೋಳು ಅಂತಾನೆ ಅಂದ್ಕೊಳ್ತಾರೆ. ಇನ್ಮೇಲೆ ಸೀರೆ ಉಡ್ಬೇಕು ನಾನು, ಆವಾಗ ದೊಡ್ಡೋಳು ಹಾಗೆ ಕಾಣಿಸ್ತೀನಿ. ರವಿ ಮಾಮಂಗೆ ನನ್ನ ಬೇಗ ಮದುವೆ ಆಗಿ ಅಂತ ಹೇಳಬೇಕು. ಆದರೆ ಮದುವೆ ಆಗಿಬಿಟ್ರೆ ನಾನು ಓದು, ರವಿ ಮಾಮ ಮುಂದೆ ಓದಿಸ್ತಾರೆ. ನಾನು ಹೇಳ್ತೀನಿ ನನಗೆ ಮುಂದೆ ಓದೋಕ್ಕೆ ಇಷ್ಟ ಇದೆ, ಓದಿಸಿ ಅಂತ. ಅಕಸ್ಮಾತ್ ನನ್ನ ಮಾತು ಕೇಳದೇ ಇದ್ದರೆ ಏನು ಮಾಡೋದು? ಹಾಂ, ಚಂದ್ರಿಕಾ ಚಿಕ್ಕಿ ಹತ್ರ ಹೇಳಿಸ್ತೀನಿ, ಅವ್ರ ಮಾತು ಕೇಳೇ ಕೇಳ್ತಾರೆ. ಆಮೇಲೆ ಚಿಕ್ಕಿಗೆ ಹೇಳಿ ಛಾಯಾನು ನನ್ನ ಜೊತೆಗೆ ಇಟ್ಕೋಬೋದು. ವಾವ್, ಎಷ್ಟು ಮಜಾ ಇರುತ್ತವಾಗ. ನಾನು, ಛಾಯಾ, ರವಿ ಮಾಮ ಎಲ್ಲ ಒಟ್ಟೊಟ್ಟಿಗೆ ಸುತ್ತಾಡ್ಬೋದು. ಹೀಗೆ ತಲೆಬಾಲವಿಲ್ಲದ ಯೋಚನೆಗಳು ಓಡುತ್ತಿದ್ದವು ಸಂಧ್ಯಾಳ ತಲೆಯಲ್ಲಿ. ಛಾಯಾ, ಚಿತ್ರ ಇಬ್ಬರು ಅಂತ್ಯಾಕ್ಷರಿ ಆಡುತ್ತಾ ಕಾಲ ಕಳೆಯುತ್ತಿದ್ದರೆ ಸಂಧ್ಯಾ ಅವರು ಹಾಡುವ ಹಾಡಿಗೆಲ್ಲ ತನ್ನನ್ನು ರವಿಮಾಮನನ್ನು ಜೊತೆಯಾಗಿಸಿಕೊಂಡು ಕಲ್ಪನೆ ಮಾಡಿಕೊಳ್ಳುತ್ತಿದ್ದಳು. ಜೀವನವೆಂದರೆ ಏನೆಂದೇ ಅರಿಯದ ಮುಗುದೆ ತನ್ನ ಜೀವನದ ಜೊತೆಗಾರದ ಸ್ಥಾನದಲ್ಲಿ ರವಿಮಾಮನನ್ನು ಇರಿಸಿ ಆರಾಧಿಸುತ್ತಾ ಇದ್ದಳು. ಅವಳ ಮನದ ಆಲೋಚನೆಯ ಹರಿವು ಯಾರಿಗೂ ತಿಳಿಯದು. ಮುರಳಿ, ನನ್ನ ರಾಧೆ ಮನೆ ಎಲ್ಲಿದೆ ಅಂತ ಗೊತ್ತಾಯಿತು. ನಮ್ಮನೆಗೆ ತುಂಬ ಹತ್ತಿರದಲ್ಲೇ ಇದೆ ಕಣೋ, ಖುಷಿಯಿಂದ ಹೇಳಿದ ಶ್ಯಾಮ. ಲೇ, ಏನಾಗಿದೆಯೋ ನಿನಗೆ? ಯಾಕೋ ಅವಳನ್ನು ಅಷ್ಟು ಹಚ್ಕೊಂಡಿದೀಯಾ? ಆ್ಯಕ್ಚುಲಿ ಇದು ನಿನ್ನ ಸ್ವಭಾವನೇ ಅಲ್ಲ ಕಣೋ. ಇದುವರೆಗೂ ನೀನು ಯಾವುದಾದ್ರೂ ಹುಡುಗಿ ಬಗ್ಗೆ ಮಾತಾಡಿದ್ಯೇನೋ? ಹೋಗಲಿ, ಯಾವ ಹುಡುಗಿನಾದರೂ ಗಮನ ಇಟ್ಟು ನೋಡಿದೀಯೇನೋ ಎಂದು ಅತೀ ಆಶ್ಚರ್ಯದಿಂದ ಹೇಳುತ್ತಿದ್ದವನ ಮಾತನ್ನು ಅರ್ಧದಲ್ಲೇ ತುಂಡರಿಸಿ, ಹೌದು ತಾನೇ, ಯಾವುದಾದ್ರೂ ಹುಡುಗಿನ ಕತ್ತೆತ್ತಿ ನೋಡಿದ್ದೀನ ನಾನು? ಅಂಥ ನಾನು ಮೂರೊತ್ತು ಅವಳ ಧ್ಯಾನದಲ್ಲೇ ಇರ್ತೀನಿ ಅಂದರೆ ಏನರ್ಥ ಎಂದಾಗ, ಹುಚ್ಚು ಅಂತ ಅರ್ಥ ಎಂದನು ಮುರಳಿ. ಆ ಎಂದು ಬಾಯಿ ತೆರೆದು ನೋಡುತ್ತಿದ್ದ ಗೆಳೆಯನ ಬೆನ್ನಿನ ಮೇಲೆ ಗುದ್ದಿದನು ಮುರಳಿ.
ಮತ್ತಿನ್ನೇನೋ, ಮೊದಲಿನ ಹಾಗೆ ಬೇರೆ ಯಾವ ವಿಷಯದಲ್ಲೂ ಆಸಕ್ತಿ ಇಲ್ಲ ನಿನಗೆ. ಒಂದೊಳ್ಳೆ ಕಚೇರಿಗೆ ಹೋಗಿಲ್ಲ, ಒಂದೊಳ್ಳೆ ಬುಕ್ ಓದಿಲ್ಲ, ಹೋಗಲಿ ಕ್ಲಾಸು, ಎಕ್ಸಾಮು, ಸೆಮಿನಾರು ಯಾವುದ್ರ ಬಗ್ಗೆನೂ ಗಮನ ಇಲ್ಲ. ಮೂರು ಹೊತ್ತು ರಾಧೆ ರಾಧೆ ರಾಧೆ, ಬೇಸರದಿಂದ ಹೇಳಿದ ಮುರಳಿ. ಗೆಳೆಯನ ಮಾತು ಕೇಳಿ ಶ್ಯಾಮ ತಲೆ ತಗ್ಗಿಸ್ದ. ನೋಡು, ನನ್ನ ಗೆಳೆಯ ಈ ರೀತಿ ತಲೆ ತಗ್ಗಿಸಿ ನಿಲ್ಲೋದು ನಂಗಿಷ್ಟ ಆಗಲ್ಲ. ಸ್ವಲ್ಪ ರಾಧೆ ಗುಂಗಿಂದ ಹೊರಗೆ ಬಾಪ್ಪ. ಹೋದವಾರ ಕೊಟ್ಟ ಅಸೈನ್ಮೆಂಟ್ ನೀನು ಇನ್ನೂ ಪೂರ್ತಿ ಮಾಡಿಲ್ಲ. ಮುಂದಿನ ತಿಂಗಳು ಇಂಟರ್ ಕಾಲೇಜ್ ಫೆಸ್ಟ್ ಇದೆ. ಕಲ್ಚರಲ್ ಸೆಕ್ರೆಟ್ರಿ ನೀನು. ಒಂಚೂರಾದರೂ ಅದ್ರ ಬಗ್ಗೆ ಯೋಚನೆ ಇದೆಯಾ ನಿನಗೆ? ಕಾಲೇಜಿನ ಮರ್ಯಾದೆ ಪ್ರಶ್ನೆ ಇದು. ಇನ್ನೂ ಮುಂದುವರೆಸುತ್ತಿದ್ದವನ ಮುಂದೆ ಕೈ ಮುಗಿದು ನಿಂತ ಶ್ಯಾಮ. ಸಾಕಣೋ ಮಂಗಳಾರತಿ ಎತ್ತಿದ್ದು. ನಾನು ರಾಧೆ ಧ್ಯಾನದಲ್ಲಿರೋದು ನಿಜ, ಹಾಗಂತ ಬೇರೆ ಏನೂ ಬಿಟ್ಟಿಲ್ಲ. ನೋಡು, ಅಸೈನ್ಮೆಂಟ್ ತಂದಿದ್ದೀನಿ, ಇವತ್ತು ಸಬ್ಮಿಟ್ ಮಾಡ್ತೀನಿ. ನೆಕ್ಸ್ಟ್ ಮಂತ್ ಫೆಸ್ಟ್ ಬಗ್ಗೆ ನಾಳೆ ಮೀಟಿಂಗ್ ಶೆಡ್ಯೂಲ್ ಆಗಿದೆ. ನಾನು ಯಾವುದನ್ನು ನೆಗ್ಲೆಕ್ಟ್ ಮಾಡಲ್ವೋ, ಆದರೆ ರಾಧೆ ಧ್ಯಾನ ಮಾತ್ರ ಬಿಡಲ್ಲ. ಅವಳ ಕಂಠ ನನ್ನ ಹಾಗೆ ಸೆಳೆದಿದೆ ಕಣೋ. ಅಷ್ಟೇ ಅಲ್ಲ, ಅವಳು ಹಾಡುವಾಗ ಆ ದನಿಯಲ್ಲಿನ ದೈನ್ಯ ಭಾವ, ಕಣ್ಣಲ್ಲಿನ ಕೋರಿಕೆ ನನ್ನನ್ನು ಕಟ್ಟಿಹಾಕಿದೆ. Really, she has wonderful voice. ಜೊತೆಗೆ ನನಗಿನ್ನೂ ಒಂದು ಅನಿಸುತ್ತೆ, ಅವಳಲ್ಲಿ ಏನೋ ಒಂಥರ ಖಾಲಿತನ ಇದೆ, ಏನೋ ಕೊರಗು ಅವಳ ದನೀಲಿ ಕಣ್ಣಲ್ಲಿ ಕಾಣುತ್ತೆ. ಗೆಳೆಯನ ಮಾತು ಕೇಳಿ ಸ್ವಲ್ಪ ಹಗುರಾದ ಮುರಳಿ. ಎಲ್ಲಿ ತನ್ನ ಸ್ನೇಹಿತ ಕೇವಲ ಒಂದು ಹುಡುಗಿ ದೆಸೆಯಿಂದ ಅವನ ಹಾದಿ ಗುರಿ ಮರೆಯುತ್ತಾನೋ ಎಂಬ ಕಳಿಕಳಿಯಲ್ಲಿ ಮಾತನಾಡಿದ್ದ ಹೊರತು ಗೆಳೆಯನ ಮೇಲಿನ ಅಸೂಯೆಯಿಂದಲ್ಲ. ಶ್ಯಾಮ, ನಿಮ್ಮಮ್ಮ ಟೀನೇಜ್ನವರಿಗೆ ಕೌನ್ಸಿಲಿಂಗ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಪ್ಪ. ಅದರ ಪ್ರಭಾವ ನಿನ್ನ ಮೇಲೂ ಆಗಿದೆ, ಅದೂ ಗೊತ್ತು. ಹಾಗಂತ ಅದರ ಪ್ರಯೋಗನ ನನ್ನ ಮೇಲೆ ಮಾತ್ರ ಮಾಡಬೇಡ. ನೀನು ರಾಧೆ ಧ್ಯಾನ ಮಾಡಿಕೊಂಡೇ ಇರು. ಹಾಗಂತ ಅವಳಲ್ಲಿ ಏನೋ ಕೊರಗಿದೆ, ಕೊರತೆ ಇದೆ ಅಂತ ಹಣೆಪಟ್ಟಿ ಕಟ್ಟಿ ಭಾಷಣ ಬಿಗಿಬೇಡ. ಹಾಗಲ್ಲ ಕಣೋ ಎಂದೇನೋ ಹೇಳಲು ಬಂದ ಶ್ಯಾಮನಿಗೆ ಕೈ ಮುಗಿದು, ಬಿಟ್ಬಿಡಪ್ಪ ತಂದೆ, ಕೋರಿಬೇಡ ನೀನು ಎಂದು ಹಾಸ್ಯವಾಗಿ ಹೇಳಿದಾಗ ಕಾಲೇಜಿನ ಕಡೆ ಇಬ್ಬರ ಪಯಣವೂ ಸಾಗಿತ್ತು. ಚಂದ್ರಿಕಾ ಮತ್ತವರ ಕುಟುಂಬವನ್ನು ಕರೆದೊಯ್ಯಲು ಬಸ್ ಸ್ಟ್ಯಾಂಡಿಗೆ ಬಂದಿದ್ದ ರವಿಮಾಮ. ಅವನು ತಂದಿದ್ದ ಕಾರನ್ನು ನೋಡಿ ಸಂಧ್ಯಾ ಉಬ್ಬಿ ಹೋದಳು. ಬಾ ಅಕ್ಕ, ಪ್ರಯಾಣ ಎಲ್ಲ ಆರಾಮಿತ್ತಾ ಎಂದು ಕುಶಲ ವಿಚಾರಿಸ್ತಿದ್ದವನ ಹೆಗಲಿಗೆ ಜೋತು ಬಿದ್ದಳು ಚಿತ್ರ. ರವಿಮಾಮ, ನಂಗೆ ಹಸುವಾಗ್ತಿದೆ, ಹೋಟ್ಲಲ್ಲಿ ತಿಂಡಿ ಕೊಡಿಸು ಎಂದು ಲಲ್ಲೆಗರಿಯುತ್ತಿದ್ದ ಮಗಳನ್ನು ನೋಡಿ ಚಂದ್ರಿಕಾ ರೇಗಿದರು. ಈಗ ಸೀದಾ ಮನೆಗೆ ಹೋಗ್ತೀವಲ್ಲೇ, ಮತ್ತ್ಯಾಕೆ ಹೋಟೆಲು ರೇಗಿದರು.
ನಾನು ಹೇಗಿದ್ದರೂ ಈಗ ಸೀದಾ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಬಿಡಕ್ಕ, ಅದರಲ್ಲೂ ನಮ್ಮ ಬಂಗಾರಿ ಮರಿ ಕೇಳ್ತಾ ಇದೆ. ಬಾರೆ ಚಿತ್ತಿ, ನಿಂಗೇನು ಬೇಕೋ ಅದನ್ನು ತೊಗೊಂಡು ತಿನ್ನು ಎಂದವನ ಗಮನ ಸಂಧ್ಯಾಳ ಕಡೆ ಹರಿದಿತ್ತು. ಅರೆ ಸಂಧ್ಯಾ ಪುಟ್ಟಿ, ನೀನು ಬಂದಿದ್ದು ತುಂಬ ಖುಷಿ ಆಯ್ತು ಕಣೋ. ಫಸ್ಟ್ ಟೈಮ್ ಅಲ್ವಾ ನೀನು ಇಲ್ಲಿಗೆ ಬಂದಿರೋದು ಎನ್ನುತ್ತಾ ಸಂಧ್ಯಾಳ ಕೆನ್ನೆಯನ್ನು ಹಿಂಡಿದರು ರವಿಮಾಮ. ಛಾಯಾಳ ತಂದೆ ಮುಂದೆ ರವಿಮಾಮನೊಡನೆ ಕುಳಿತರೆ ಚಂದ್ರಿಕಾ, ಛಾಯಾ, ಚಿತ್ರ, ಸಂಧ್ಯಾ ಹಿಂಭಾಗದ ಸೀಟಿನಲ್ಲಿ ಕುಳಿತರು. ರವಿಮಾಮ ಹಿಂಡಿದ ತನ್ನ ಕೆನ್ನೆಯ ಮೇಲೆ ಕೈಯಿಟ್ಟು ಕಣ್ಣು ಮುಚ್ಚಿ ಸೀಟಿ ಕೊರಗಿ ಕುಳಿತಳು ಸಂಧ್ಯಾ. ರವಿಮಾಮ ಅಂತಃಕರಣದಿಂದ ತೋರಿದ ಸಲುಗೆಯನ್ನು ಪ್ರೀತಿಯ ಪರಿಭಾಷ್ಯವನ್ನಾಗಿ ಕಂಡಿದ್ದಳು ಹುಡುಗಿ. ಮತ್ತೆ ತನ್ನದೇ ಭಾವನಾಲೋಕದಲ್ಲಿ ರವಿಮಾಮನ ಸಂಗಾತಿಯಾಗಿ ವ್ಯವಹರಿಸತೊಡಗಿದ್ದಳು. ಸಂಧ್ಯಾ, ಸಂಧ್ಯಾ ಎಂದು ಕರೆವ ದನಿ ಕೇಳಿದಾಗ ಕಣ್ಣು ಬಿಟ್ಟಳು. ನಿದ್ದೆ ಬಂದ್ಬಿಡ್ತಾ ಸಂಧ್ಯಾ ಪುಟ್ಟಿ, ತಿಂಡಿ ತಿನ್ನೋಣ ಬಾ, ಮನೆಗೆ ಹೋದ್ಮೇಲೆ ಬೇಕಾದರೆ ಮತ್ತೆ ಮಲ್ಕೊಬಿಡ್ಬೋದು ಎಂದು ಆಸ್ಥೆಯಿಂದ ಕರೆದ ರವಿಮಾಮನನ್ನೇ ನೋಡುತ್ತಾ ಕುಳಿತಳು ಹುಡುಗಿ. ಕಾರಿನಿಂದ ಇಳಿದು ಹೋಗಿದ್ದ ಛಾಯಾಚಿತ್ರಗಳನ್ನು ಕೂಡಿಕೊಳ್ಳಲು ಓಡುವಾಗ ಎಡವಿ ಮುಗ್ಗರಿಸಿದ್ದ ಸಂಧ್ಯಾಳ ಕೈ ಹಿಡಿದು ಜೋಪಾನವಾಗಿ ಕರೆತಂದ ಚರ್ಯೆ ಉಳಿದವರಿಗೆ ಸಾಮಾನ್ಯ ಎನಿಸಿದರೆ ಸಂಧ್ಯಾಳಿಗೆ ಅದು ಕಾಳಜಿ ಎನಿಸದೆ ಪ್ರೀತಿಯಾಗಿಯೇ ಕಂಡಿತು. ಹೀಗೆ ರವಿಮಾಮನ ಪ್ರತಿಯೊಂದು ನಡೆಗೂ ತನ್ನದೇ ಅರ್ಥ ಕೊಡುತ್ತಾ ತನ್ನ ಮನಸ್ಸಿನಲ್ಲೇ ಆಶಾಗೋಪುರ ಕಟ್ಟುತ್ತಿದ್ದಳು ಹದಿಹರಿಯದ ಮುಗುದೆ. ಏನೂ ತಿಳಿಯದಿದ್ದರೂ ಎಲ್ಲ ತಿಳಿದಿದೆ ಎಂದುಕೊಳ್ಳುವ ವಯಸ್ಸು ಹದಿಹರೆಯ. ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ ದೇಹ ನೆರೆಯುವ ಹೊತ್ತಲ್ಲಿ ಮನಸ್ಸು ಕೂಡ ಮೈನೆರೆಯುತ್ತದೆ. 12-14 ವರ್ಷದ ಹುಡುಗಿಯೊಬ್ಬಳಲ್ಲಿ ಪುಟ್ಟ ಹೆಂಗಸು ಸಿದ್ಧವಾಗುತ್ತಿರುತ್ತಾಳೆ. ಆ ವಯಸ್ಸಿನ ಗಂಡು ಮಕ್ಕಳು ಸಿನಿಮಾ, ಕ್ರಿಕೆಟ್ ಎಂದು ತಲೆಕೆಡಿಸಿಕೊಳ್ಳುತ್ತಿದ್ದರೆ ಹೆಣ್ಣು ಮಕ್ಕಳು ಲವ್, ಕ್ರಶ್ ಎಂದು ಪಿಸುಗುಡುತ್ತಿರುತ್ತಾರೆ. ಗಮನಿಸಿ ನೋಡಿದರೆ ಹೈಸ್ಕೂಲ್ ಹುಡುಗಿಯರು ಪ್ರೀತಿ ಪ್ರೇಮಕ್ಕೆ ಬಿದ್ದಷ್ಟು ಬೇಗ ಹೈಸ್ಕೂಲ್ ಹುಡುಗರು ಬೀಳುವುದಿಲ್ಲ. ಅದರಲ್ಲೂ ಮನೆಯಲ್ಲಿ ತಾಯಿಯ ಗಮನ ಪಡೆಯದ, ತಂದೆ ಪ್ರೀತಿಯ ಸುರಕ್ಷತೆ ಅನುಭವಿಸದ ಹೆಣ್ಣು ಮಕ್ಕಳು ಪ್ರೀತಿ ಪ್ರೇಮದಲ್ಲಿ ಬಿದ್ದು ಅವಸರಿಸಿ ಎಡವಟ್ಟು ಮಾಡಿಕೊಳ್ಳುವುದೇ ಹೆಚ್ಚು. ಸಂಧ್ಯಾಳಿಗೆ ಹೆತ್ತ ತಾಯಿಯ ಪ್ರೀತಿ ಸಿಕ್ಕಿದ್ದರೆ ಅಥವಾ ಗೀತಾ ತಾಯಿಯ ಪ್ರೀತಿ ತೋರಿದ್ದರೆ ಪ್ರೀತಿಗಾಗಿ ಹೊರಗೆಲ್ಲೋ ಅಲಿಯುವ ಪ್ರಮೇಯವೇ ಇರುತ್ತಿರಲಿಲ್ಲ. ಸ್ವಭಾವತಃ ಭಾವುಕ ಮನಸ್ಸಿನ ಸಂಧ್ಯಾಳಿಗೆ ತಾಯಿ ತಂದೆಯರ ಮಮತೆ, ಸುರಕ್ಷತಾ ಭಾವ ಸಿಗದೆ ಅಭದ್ರತೆಯ ನೆರಳಲ್ಲಿ ಬೆಳೆಯುತ್ತಾ ಹೋದಂತೆ ಮನಸ್ಸಿನ ಮೂಲೆಯಲ್ಲೆಲ್ಲೋ ಹುದುಗಿದ್ದ ಪುಟ್ಟ ಹೆಂಡತಿ ಎಂಬ ನಗೆಚಾಟಿಕೆಯ ಮಾತು ಭರವಸೆಯ ಬೆಳಕಾಗಿ ಕಂಡಿತ್ತು. ತನ್ನ ಮನದಲ್ಲೇ ಭಾವುಕ ಜಗತ್ತನ್ನು ನಿರ್ಮಿಸಿಕೊಂಡಿದ್ದ ಸಂಧ್ಯಾ ಮೇಲ್ನೋಟಕ್ಕೆ ಸಾಮಾನ್ಯವಾಗಿ ಕಾಣಿಸಿದರೂ ಮನದೊಳಗೆ ದೊಡ್ಡ ನಿರ್ವಾತವನ್ನೇ ಅನುಭವಿಸುತ್ತಿದ್ದಳು. ಆ ಖಾಲಿತನ ತುಂಬುವ ಸಾಧನವಾಗಿತ್ತು ಅವಳ ರವಿಮಾಮನ ಕಾಲ್ಪನಿಕ ಪ್ರೇಮದ ಜಗತ್ತು.
ಅಯ್ಯೋ, ನನ್ನ ರಾಧೆ ಇವತ್ತೂ ಬಂದಿಲ್ಲ ಕಣೋ. ಸಿಂಗಿಂಗ್ ಕಾಂಪಿಟೇಷನ್ಗೆ ಅವಳ ಹೆಸರು ಕೊಡಬೇಕು, ನೋಡಿದ್ರೆ ಮಹಾರಾಣಿ ಬಂದೇ ಇಲ್ಲ ಎಂದು ಅಲವತ್ತುಕೊಳ್ಳುತ್ತಿದ್ದ ಶ್ಯಾಮ. ಮುಂದಿನ ತಿಂಗಳು ನಡೆಯಬೇಕಾಗಿದ್ದ ಇಂಟರ್ ಕಾಲೇಜ್ ಫೆಸ್ಟಿನಲ್ಲಿ ಸಂಧ್ಯಾ ಹಾಡಿದರೆ ಬಹುಮಾನ ಖಂಡಿತ ಎಂಬುದು ಅವನ ಮಾತು. ಇನ್ನೂ ಟೈಮ್ ಇದೆಯಲ್ಲ ಹೆಸರು ಕೊಡೋಕೆ, ನೋಡೋಣ ಇರು, ಉಳಿದ ಕಾಂಪಿಟೇಷನ್ ಬಗ್ಗೆನೂ ಗಮನ ಕೊಡಪ್ಪ ಎಂದಾಗ ತನ್ನ ಸ್ನೇಹಿತನ ಜೊತೆಗೂಡಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪಟ್ಟಿ ತಯಾರಿಸತೊಡಗಿದ. ಕೈ ತನ್ನ ಕೆಲಸ ಮಾಡುತ್ತಿದ್ದರೂ ಮನಸ್ಸು ರಾಧೆಯನ್ನು ನೆನೆಯುತ್ತಿತ್ತು. ರವಿಮಾಮನ ಜೊತೆ ಕುಳಿತು ತಿಂಡಿ ತಿನ್ನುತ್ತಿದ್ದ ಸಂಧ್ಯಾಳಿಗೆ ಬಿಕ್ಕಳಿಕೆ ಶುರುವಾಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ. Thank you.